ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ತೆ ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್, ಚೆನ್ನಾಗಿದೆ ಮೇಡಮ್, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೇನೆ ಸರ್.
ಮೇಡಮ್ ಬನ್ನಿ, ನಾವು ಚೆನ್ನಾಗಿದ್ದೀವಿ. ಜೊತೆಗೆ ನಮ್ಮ ಇಂಟ್ರೊಡಕ್ಷನ್ ಜೊತೆಗೆ ಇವತ್ತಿನ ಇರ್ತಕ್ಕಂಥ ಹೊಸ ವೆರೈಟಿಗಳ ಸಾರೀಸ್ ಕೂಡ ತೋರಿಸ್ಬೋಣ.
Yes sir.
ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ನ ಬಂದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗಿದೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಬರ್ತದೆ, ಬೇರೆ ಎಲ್ಲೂ ನಮ್ಮ ಶಾಪ್ ಇಲ್ಲ.
ಓಕೆ
ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡುದ್ದಕ್ಕೂ ಕರೆ ಹೊಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೇನು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರ್ಗೆ ಕಾಲ್ ಮಾಡಿ, ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಕೊಡ್ತಾ ಇರ್ತೀವಿ, ನಂಬರಿಗೆ ಕಾಲ್ ಮಾಡಿ ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋದು. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧವಾದಂಥ ಸಾರಿ ಸಿಕ್ಕುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ನೋಡಿ, ಅವರೇ ಆರಿ ವರ್ಕ್ಸ್ ಎಲ್ಲ ಮಾಡೋರು ಮೇಡಮ್ನವರು ಯೋಚನೆ ಮಾಡ್ತಾವ್ರೆ, ಯಾವ ಥರ ವರ್ಕ್ನ ಮಾಡಿದ್ರೆ ಹೆಂಗೆ ಕಾಣ್ತದೆ ಅಂತ ಕುಂತ್ಕೊಂಡು ಯೋಚನೆ ಮಾಡ್ತಾವ್ರೆ. ಹಾಗಾಗಿ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಎರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಮೂರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ. ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತೀನಿ ಎರಡು ಸಾವಿರ ರೂಪಾಯಿ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಅನ್ನೋ ಸಾರೀಸ್.
ಓಕೆ
ಆ್ಯಕ್ಚುಲಾಗಿ ನಾನು ತುಂಬ ರೀಸನಬಲ್ ಪ್ರೈಸಲ್ಲಿ ಒಳ್ಳೊಳ್ಳೆ ವೆರೈಟೀಸ್ನ ನಿಮಗಾಗಿ ತರ್ತಾ ಇರ್ತೀನಿ.
ಹಾಂ ಹಾಂ
ಬಂದು ನೋಡಿ ಖರೀದಿ ಮಾಡಿ ಅಂತ ಕೂಡ ಕೇಳ್ಕೊಳ್ತಾ ಇದ್ದೀನಿ. ನೋಡಿ, ಇದು ಬಂದು ಎರಡು ಸಾವಿರ ರೂಪಾಯಿ ಪ್ರೈಸಲ್ಲಿ ಬರ್ತಕ್ಕಂಥ ಡಿಸೈನರ್ ಕಂಪ್ಲೀಟ್ ಲೇಟೆಸ್ಟ್ ಸಾರಿ.
ಎಸ್ ಸರ್.
ಬಟ್ಟೆ ಅಂತೂ ತುಂಬ ಚೆನ್ನಾಗಿ ಬರ್ತದೆ, ಕ್ಲಾತು ಸೂಪರ್ ಕ್ಲಾತು ಕ ಮೇಡಮ್ ಎರಡು ಸಾವಿರ ರೂಪಾಯಿ ಮೇಡಮ್.
ಎಷ್ಟು ಸರ್ ಇದ್ರ ಬೆಲೆ?
ಕಲರ್ಸ್ಗಳು ನೋಡಿ ಮೇಡಮ್, ಒಂದೊಂದು ಕಲರ್ಸು ಕೂಡ ಸಖತ್ತಾಗಿ ಬರುತ್ತೆ ಮೇಡಮ್. ಕಲರ್ಸ್ಗಳು ನೋಡಿ, ಎಲ್ಲ ಹೊಸ ಹೊಸ ಕಲರ್ಸ್ಗಳೇ ನೋಡಿ, ಕಂಪ್ಲೀಟ್ ಡಿಫರೆಂಟ್ ಕಲರ್ಸ್ಗಳು, ಲೇಟೆಸ್ಟ್ ವೆರೈಟೀಸ್ಗಳು ಎಲ್ಲ ನ್ಯೂ ಕಲರ್ಸ್ಗಳು ಮೇಡಮ್. ಇದು ಕಂಪ್ಲೀಟ್ ಡಿಫ್ರೆಂಟಾಗಿ ಬರುತ್ತೆ ನೋಡಿ, ಎಲ್ಲ ಹೊಸ ಕಲರ್ಸ್ಗಳು. ಮನೆ ಖರೀದಿ ಮಾಡಿ ಬ್ಯೂಟಿಫುಲ್ ಸ್ಯಾರೀಸು ನಾನು ನಿಮಗಾಗಿ ತಂದಿದ್ದೀನಿ. ವೆರೈಟಿ ಚೆನ್ನಾಗಿದೆ, ಕ್ಲಾತ್ ಚೆನ್ನಾಗಿದೆ, ಬಟ್ಟೆ ಕ್ವಾಲಿಟಿ ಏನಾದ್ರು ಪ್ರಾಬ್ಲಮ್ ಆದರೆ ಎನಿ ಟೈಮ್ ರೀಫಂಡ್ ಮಾಡ್ಬೋದು. ಜೊತೆಗೆ ನಮ್ಮಲ್ಲಿ ನಿಮಗೆ ನಾನ್ನೂರೈವತ್ತು ರೂಪಾಯಿ ಮೇಲ್ಪಟ್ಟು ಹತ್ತು ಸೀರೆ ಮೇಲೆ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ. ಜೊತೆಗೆ ನಮ್ಮಲ್ಲಿ ನೀವು ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಗೆ thousand five hundred rupees worth ಒಂದು ಸಾರಿ ಗಿಫ್ಟಾಗಿ ಕೂಡ ಕೊಡ್ತಾ ಇದ್ದೀವಿ. ಈ ಆಫರ್ಸ್ನ ನಾನು ಸುಮಾರು ಒಂದು ಟೂ ತ್ರೀ ಇಯರ್ಸಿಂದ ಕಂಟಿನ್ಯೂಸ್ ಆಗಿ ಕೊಡ್ತಾ ಬಂದಿದ್ದೀನಿ ನಮ್ಮ ಕಸ್ಟಮರ್ಸ್ಗಳಿಗೋಸ್ಕರ. ಪ್ರತಿಯೊಬ್ಬರು ಬಂದು ಬೈ ಮಾಡ್ತಾ ಇದ್ದಾರೆ, ತಗೊಳ್ತಾ ಇದ್ದಾರೆ. ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಮ್ಮಲ್ಲಿರ್ತಕ್ಕಂಥ ಆಫರ್ಸ್ಗಳನ್ನ ಯೂಸ್ ಮಾಡಿಕೊಂಡು ಬಂದು ಸಾರಿ ಕೂಡ ಖರೀದಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೋಡಿ, ಇದೆಲ್ಲ ಬಂದು ಎರಡು ಸಾವಿರ ರೂಪಾಯಿ ಬೆಲೆ ಇರುತ್ತೆ.
ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಂದರೆ ಈ ಸ್ಯಾರಿಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಯುನೀಕ್ ಆಗಿರುವಂಥ ಬೆಸ್ಟ್.
ನೆಕ್ಸ್ಟ್ ಬಾರ್ಡರ್ ಸಾರಿ ಕೊಡ್ತಾ ಇದ್ದೀನಿ.
ಹಾಂ ಹಾಂ
ಬಾಡಿ ಬಂದು ಬೆಂಟೆಕ್ಸ್ ಬಾರ್ಡ್ರ್ ಬಂದು ಬೆಂಟೆಕ್ಸ್ ಬಾರ್ಡ್ರು, ಬಾಡಿ ಬಂದು ಕಂಪ್ಲೀಟ್ಲಿ ಬುಟ್ಟ ಬರುತ್ತೆ. ಪಲ್ಲು ಬಂದು ರಿಚ್ ಪಲ್ಲು ನೋಡಿ. ಜಸ್ಟ್ ನಿಮಗೆ ಓಪನಿಂಗ್ ಸಾರಿ
ಎಸ್, ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಎಲ್ಲ ಫ್ರೆಶ್ ಸ್ಟಾಕ್.
ಎಲ್ಲ ಫ್ರೆಶ್ ಸ್ಟಾಕ್ ಇರುತ್ತೆ ನೋಡಿ.
ಯಾವಾಗ ಕಲೆಕ್ಷನ್ಸ್ ಬರುತ್ತೋ ಇಮಿಡಿಯೇಟಾಗಿ ವೀಡಿಯೋ ಕೂಡ ಮಾಡಿಸ್ಕೊಂಡ್ಬಿಡ್ತಾರೆ.
ನೋಡಿ ಮೇಡಮ್,
ಸೊ that ನಿಮಗೆ ಎಲ್ಲ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಸಿಕ್ಬಿಡುತ್ತೆ.
ನೋಡಿ ಇದ್ರ ಬಂದು
ಸೊ ನಿಮಗೆ ನೀವು ನೋಡ್ತಾ ಇರುವಂಥ ಈ ಕಲೆಕ್ಷನ್ಸ್ ಯಾವ್ದಾದ್ರು ಇಷ್ಟ ಆಯಿತು ಅಂದರೆ ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಇರುತ್ತೆ. ಸೊ ನೀವು ಆನ್ಲೈನ್ ಮುಖಾಂತರವಾಗಿ ಕೂಡ ನೀವು ಸೀರೆಗಳನ್ನ ಪರ್ಚೇಸ್ ಮಾಡ್ಕೊಬೋದು. ಲೈಕ್ ತಮಿಳ್ನಾಡು, ಆಂಧ್ರ ಪ್ರದೇಶ್, ಕೇರಳ, ಯಾವ ಊರಲ್ಲಿದ್ದರೂ ಕೂಡ ನೀವು ಸ್ಕ್ರೀನ್ ಇರೋ ನಂಬರ್ ಕಾಲ್ ಮಾಡಿ ನೀವು ಸ್ಯಾರೀಸ್ಗಳನ್ನ ಪರ್ಚೇಸ್ ಮಾಡ್ಕೋಬೋದು.
ಆ ಥರ ನೋಡಿ, ಥ್ರೂಔಟ್ ವರ್ಲ್ಡ್ ವೈಡ್
ಆಲ್ಸೋ ಇವ್ರ ಹತ್ರ ವಿಡಿಯೋ ಕಾಲ್ ಫೆಸಿಲಿಟಿ ಇದೆ. So completely safe and secure, ಅದನ್ನು ನಾನು ನಿಮಗೆ ಖಂಡಿತ ಹೇಳಲೇಬೇಕು.
ನೋಡಿ.
ತುಂಬ ಚೆನ್ನಾಗಿದೆ. ನಿಮ್ಗೆ ಏನಾದರೂ ಬೇಕು ಅಂದರೆ ಡೆಫಿನೆಟಾಗಿ ಒಂದು ಒಳ್ಳೆ ಸೀರೆ ಅಂಗಡಿ ಹುಡುಕ್ತಾ ಇದ್ರ ಅಂದರೆ ಇದು ಬೆಸ್ಟ್ ಅಂತ ಹೇಳ್ತೀನಿ.
ಈ ಸಲ ಒಂದು ಕ್ರೇಪಲ್ಲಿ ಡಿಫ್ರೆಂಟ್ ಬಾರ್ಡರ್ ಕೊಡ್ತಾ ಇದೀವಿ.
ಹಾಂ, ಗಂಡ ಬೇರುಂಡ.
ಕ್ವಾಲಿಟಿ ಪ್ರೀಮಿಯರ್ ಕ್ವಾಲಿಟಿ. ಈ ಕ್ವಾಲಿಟಿನ ನೀವು ಫೀಲ್ ಮಾಡಿದ್ರೆ ಪ್ಯೂರ್ ಮೈಸೂರು ಸಿಲ್ಕ್ ಕ್ರೇಪ್ ಥರನೇ ಫೀಲ್ ಆಗುತ್ತೆ.
ಎಸ್
ಆ್ಯಕ್ಚುಲಿ ಒರಿಜಿನಲ್ ಆಗಿದೆ ಮೈಸೂರು ಸಿಲ್ಕ್ ಕ್ರೇಪ್ ಅಲ್ಲ, ನಾರ್ಮಲ್ ಕ್ರೇಪೇ ಇದು. ಮೈಸೂರು ಸಿಲ್ಕ್ ಪ್ಯೂರ್ ಕ್ರೇಪ್ ಬರಲ್ಲ ಇದು, ಬಟ್ ಫೀಲ್ ಮಾಡಿದ್ರೆ ಪ್ಯೂರ್ ಕ್ರೇಪ್ ಥರನೇ ಫೀಲ್ ಆಗುತ್ತೆ.
ಹ್ಞೂ Yes sir.
ಸಖತ್ತಾಗಿದೆ ಮೇಡಮ್ ಸಾರಿ ಮಾತ್ರ. ಕ್ವಾಲಿಟಿ ಅಂತೂ ಸೂಪರ್ ಕ್ವಾಲಿಟಿ. ಬನ್ನಿ ಟಚ್ ಮಾಡಿ ಫೀಲ್ ಮಾಡಿ ಸಾರಿ ತೊಗೊಂಡೋಗಿ. ಬೆಲೆ ಬಂದು ನಿಮಗೆ ಎರಡು ಸಾವಿರದ ಐನೂರು ರೂಪಾಯಿ ಇರುತ್ತೆ. ಬ್ಯೂಟಿಫುಲ್ ಕ್ವಾಲಿಟಿ, ಸಖತ್ತಾಗಿದೆ ಸಾರಿ ನೋಡಿ ಮೇಡಮ್. ಒಂದೊಂದು ಕಲರ್ ಕೂಡ ಸೂಪರ್ ಆಗಿದೆ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸ್ ನೋಡಿ, ಗ್ರೀನ್ಗೆ ಪಿಂಕ್ ಕಾಂಟ್ರಾಸ್ಟ್, ಇದು ಕೂಡ ಸಖತ್ತಾಗಿದೆ ನೋಡಿ. ಎಲ್ಲ ಒಂದಕ್ಕಿಂತ ಒಂದು ಸೂಪರ್ ಐಟಮ್ ಮೇಡಮ್. ಇದೆಲ್ಲ ಕೆಲವರೆಲ್ಲ ಕೇಳಿ ಕೇಳಿ ತಗೊಳ್ತಾ ಇದ್ದಾರೆ ನೋಡಿ. ಎಲ್ಲ ಹೊಸ ಹೊಸ ಕಲರ್ಸ್ಗಳು, ಈ ಕಾಂಟ್ರಾಸ್ಟ್ಗಳು, ಕಲರ್ಸ್ಗಳು ಮಸ್ತ್ ಇದೆ ಮೇಡಮ್. ವಾವ್, ಇದಂತೂ ಬ್ಯೂಟಿಫುಲ್ ಸಾರಿ ಮೇಡಮ್, ಬ್ಯೂಟಿಫುಲ್ ಆಗಿದೆ.
ಹ್ಞೂ
ಕಲರ್ಸ್ಗಳು ನೋಡಿ ಮೇಡಮ್, ಇಲ್ಲಿ ನೋಡಿ ಮೇಡಮ್ ಹೆಂಗಿದೆ.
ನೋಡಿ ಫ್ರೆಂಡ್ಸ್, ಗಂಡ ಬೇರುಂಡ ಕಾಂಬಿನೇಷನಲ್ಲಿ ಬ್ಯೂಟಿಫುಲ್ ಆಗಿ ಬ್ಯೂಟಿಫುಲ್ ಸೂಪರಾಗಿ ಬಂದಿದೆ.
ಈ ಕ್ವಾಲಿಟಿ ಫೀಲ್ ಮಾಡಿ ಮೇಡಮ್, ಕ್ವಾಲಿಟಿ ಹೇಗಿದೆ ನೋಡಿ. ಸೇಮ್ ಪ್ಯೂರ್ಗೆ ಟಕ್ಕರ್ ಕೊಡೋ ಥರ ಐಟಮ್ ಇದೆ ಇದು ನೋಡಿ.
ಎಸ್ ಸರ್, ಯುನೀಕ್ ಕಲೆಕ್ಷನ್ಸ್ ಇದು.
ಬೆಲೆ ಬಂದು ಎರಡು. ಎಸ್ ಮ್ಯಾಮ್, ಸಖತ್
ನಾನು ಕೂಡ ರೆಕಮೆಂಡ್ ಮಾಡ್ತೀನಿ. The most beautiful and best collections ಇದಾಗಿರುತ್ತೆ. ಎಷ್ಟು ಸರ್ ಇದ್ರ ಬೆಲೆ?
ಮೇಡಮ್, ಎರಡು ಸಾವಿರದ ಐನೂರು ರೂಪಾಯಿ ಮೇಡಮ್. ನೆಕ್ಸ್ಟ್ ನಾನು ನಿಮಗೊಂದು ಎರಡು ಸಾವಿರದ ಎಂಟುನೂರು ರೂಪಾಯಿ ರೇಂಜಲ್ಲಿ ಒಂದು ಸಖತ್ತಾಗಿರ್ತಂದ್ರೆ ಕುಟ್ಟು ಕಾಂಟ್ರಾಸ್ಟ್ ಸಾರಿ ಕೊಡ್ತಾ ಇದ್ದೀನಿ.
ಕುಟ್ಟು ಕಾಂಟ್ರಾಸ್ಟ್. ಓಕೆ
ಕಂಪ್ಲೀಟ್ ಕುಟ್ಟು ಕಾಂಟ್ರಾಸ್ಟ್ ಐಟಮ್ ನೋಡ್ಬೋದು ನೀವು ಹೆಂಗಿದೆ ಅಂತ ನೋಡಿ. Beautiful colour combination, designer saree, latest ಆಗಿದೆ. ಬೆಲೆ ಬಂದು ನಿಮಗೆ ಎರಡು ಸಾವಿರದ ಎಂಟುನೂರು ರೂಪಾಯಿ ಇರುತ್ತೆ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸ್, ಸಖತ್ತಾಗಿದೆ ಐಟಮ್ ನೋಡಿ. ಬನ್ನಿ ಇದೆಲ್ಲ ಬಂದು ಯಾವುದು ನೋಡಿ.
ಓಕೆ, ಎರಡು ಸಾವಿರದ ಎಂಟುನೂರು ರೂಪಾಯಿಗೆ ಫ್ರೆಂಡ್ಸ್ ಯಾರಿಗಾದ್ರು ಬೇಕಾದರೆ ಈ ಸ್ಯಾರಿಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಅಷ್ಟೇ ಯುನೀಕ್ ಆಗಿದೆ, ಬೆಸ್ಟ್ ಕಲೆಕ್ಷನ್ಸ್ ಆಗಿದೆ, ಅಫೋರ್ಡಬಲ್ ರೇಂಜಲ್ಲೂ ನಿಮಗೆ ಸಿಕ್ಬಿಡುತ್ತೆ.
ಎಸ್ ನೋಡಿ, ಒಂದಕ್ಕಿಂತ ಒಂದು ಸಖತ್ತಾದ ಕಲರ್ಸು, ಕಾಂಬಿನೇಷನ್ಸು, ಆ ಫ್ಲವರ್ಸ್ಗಳು, ವೆರೈಟಿಗಳೆಲ್ಲ ನೋಡಿ ಎಲ್ಲ ಹೆಂಗಿದೆ. ಒಂದಕ್ಕಿಂತ ಒಂದು ಸೂಪರ್. ಎಲ್ಲ big border, small border, designs ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ನೋಡಿ. ಇದೆಲ್ಲ ಬಂದು ಕಂಪ್ಲೀಟ್ ಡಿಸೈನರ್ ಸಾರೀಸು. ಬೆಲೆ ಬಂದು two thousand eight hundred rupees ಆಗಿರುತ್ತೆ. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರೀಸ್.
ಎಸ್, ಸೊ ಫ್ರೆಂಡ್ಸ್ ಯಾರಿಗಾದ್ರು ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್.
ಅಲ್ಲಿ ಒಂದು ಬೆಣ್ಣೆ ಕೊಡ್ತಾ ಇದ್ದೀನಿ.
ಬೆಣ್ಣೆ ಅಂದರೆ ಬೆಣ್ಣೆ ಥರ ಸಾರಿ ಕೊಡ್ತಾ ಇದ್ದೀನಿ ಮೇಡಮ್.
Butter ಸಿಲ್ಕಾ? Yes sir.
ಬೆಣ್ಣೆ ಕೊಡೋಕ್ಕಾಗತ್ತ ನಾವು ನಮ್ಮ ಕಸ್ಟಮರ್ಗೆ? ನಾನೆಲ್ಲ ಹಸು ಕಟ್ಟಲಿ, ಹಾಲು ಕರೀಲಿ, ಬೆಣ್ಣೆಯಲ್ಲಿ ಮಾಡಲಿ, ಬೆಣ್ಣೆ ಥರ ಇರೋ ಸಾರಿ ಕೊಡ್ತಾ ಇದ್ದೀನಿ. ಬನ್ನಿ ಖರೀದಿ ಮಾಡಿ. ಮೂರು ಸಾವಿರ ರೂಪಾಯಿ ಬೆಲೆ.
Wow, super.
Colour contrast ಸಖತ್ತಾಗಿದೆ, ಸೂಪರ್ ಆಗಿದೆ, ವೆರೈಟಿ ಅಂತೂ ತುಂಬ ಚೆನ್ನಾಗಿದೆ. ಆ ಫ್ಲವರ್ಸ್ಗಳಂತೂ ಮೇಡಮ್ ಅಂದರೆ ವಾವ್ ಅನ್ಬೇಕು ಹಂಗೆ.
ಹಾಂ ಹಾಂ ಯುನೀಕ್ ಆಗಿದೆ ಸರ್ ಸ್ಯಾರಿ ತುಂಬ.
ಹೆಂಗಿದೆ ಮೇಡಮ್, ಹಂಗೆ ಚಿಲ್ಲಾಗತ್ತೆ ಮೇಡಮ್ ಸಾರಿ. ಆ ಡಿಸೈನ್ಸ್ಗಳು ಕಲರ್ಸ್ಗಳು ನೋಡ್ತಾ ಇದ್ರೆ ಸಖತ್ತಾಗಿದೆ ಸಾರಿ. ಬನ್ನಿ ಖರೀದಿ ಮಾಡಿ. ನೋಡಿ ಆ ಡಿಸೈನ್ಗಳನ್ನ ಕೈಯಲ್ಲಿ ಹಿಡ್ಕೊಂಡು ನೋಡಿ ಮೇಡಮ್, ಕೈಯಲ್ಲಿ ಹಿಂಗೆ ಹಿಡ್ಕ ಅಲ್ಲಿ ನೋಡಿ ಹಂಗೆ ಬಿದ್ದೋಗ್ತಾ ಇದೆ ಸಾರಿ. ಅಷ್ಟು ಸಾಫ್ಟ್ ಇದೆ ಸಾರಿ ನೋಡಿ.
ಏನು ಸರ್ ಬೆಲೆ ಇದಕ್ಕೆ?
ಮೂರು ಸಾವಿರ madam.
Three thousand.
Super sari ಇದು, ಬಂಬಟಾಗಿದೆ. ಆ ಕ್ಲಾತ್ ಅಂತೂ ನೀವು ಫೀಲ್ ಮಾಡಿಬಿಟ್ರೆ ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿದೆ ಸಾರಿ ಇದು. ಬನ್ನಿ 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 ತಗೊಳ್ಳಿ ಸಾರಿ.
ಸೊ ಫ್ರೆಂಡ್ಸ್, ಯಾರಿಗಾರು ಬೇಕು ಅಂದರೆ ಈ ಕಲೆಕ್ಷನ್ಸ್ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೂರು ಸಾವಿರ ರೂಪಾಯಿ ನೋಡಿ.
ಬರೀ ತ್ರೀ ತೌಸಂಡ್ ರುಪೀಸ್ಗೆ ಒಳ್ಳೆ ವೆರೈಟಿ ಇದಾಗಿರುತ್ತೆ.
ನೋಡಿ ಒಂದಕ್ಕಿಂತ ಒಂದು ಸಖತ್ತು ಒಳ್ಳೊಳ್ಳೆ ಆಫರ್ಸ್ಗಳು ಕೊಡ್ತಾ ಇದ್ದೀವಿ, ಒಳ್ಳೊಳ್ಳೆ ಕಲರ್ಸ್ ಕೊಡ್ತಾ ಇದೀವಿ, ಒಳ್ಳೊಳ್ಳೆ ಡಿಸೈನ್ಸ್ ಕೊಡ್ತಾ ಇದೀವಿ. ಸಾರಿನೂ ಕೂಡ ಬೊಂಬಾಟಾಗಿದೆ. ಬನ್ನಿ ಖರೀದಿ ಮಾಡಿ. ಮೂರು ಸಾವಿರ ರೂಪಾಯಿ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಸಖತ್ತಾಗಿರ್ತಕ್ಕಂಥ ಬ್ಯೂಟಿಫುಲ್ ಸಾರೀಸ್.
Yes sir.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಎರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಮೂರು ಸಾವಿರ ರೂಪಾಯಿವರೆಗೂ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ, ದಯವಿಟ್ಟು ನೋಡಿ, ಬಂದು ನಮಗೂ ಆಶೀರ್ವಾದ ಮಾಡಿ, ನೀವು ಕೂಡ ಆಶೀರ್ವಾದ ಮಾಡಿ, ಹಾಗೆ ಸಾರಿನೂ ಕೂಡ ಖರೀದಿ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Yes sir. Thank you so much sir.